Good morning friends, ಇವತ್ತು ನಾವು ಡ್ರಿಪ್ ಮೇನ್ ವಾಲ್ಗಳನ್ನ ಯಾವ ಥರ ಮಾಡ್ಕೊಳೋದು ಅಂತ ನೋಡೋಣ. ನಾವಿಲ್ಲಿ ನೋಡಿ 4 ಇಂಚಿ ಮೇನ್ ಲೈನ್ ತಗೊಂಡಿದ್ದೀವಿ. ಇದೇನು ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದು 4 ಇಂಚಿ ಮೇನ್ ಲೈನು. ಇದು 4 ಇಂಚಿಯಿಂದ 3 ಇಂಚಿ ಮೇಲೆ ಟೀ ಎತ್ಕೊಂಡು ಈ 3 ಇಂಚಿ ಟೀಗೆ 2 ಬುಷ್ ಹಾಕ್ಕೊಂಡಿದ್ದೀವಿ. 2 2 ಇಂಚಿ ವಾಲು, 2 2 ಎಲ್ಬೋ ಮತ್ತು 2 ಇಂಚಿಂದ ಮೇಲ್ಗಡೆ 10 ಗಿಡಕ್ಕೆ ಹೋಗುತ್ತೆ, ಈ ಸಾಲು ಕೆಳಗಡೆ 10 ಗಿಡಕ್ಕೆ ಹೋಗುತ್ತೆ. ಇದನ್ನು ಸಮಾನಾಂತರವಾಗಿ ಸರಿಯಾಗಿ ಹೇಗೆ ಮಾಡ್ಕೊಳ್ಬೋದು ಅಂತ ನೋಡೋಣ ಸ್ನೇಹಿತರೆ. ನೋಡಿ ಇಲ್ಲಿ ನೀವು ಅಲ್ಲೇನು ಮಾಡಿದ್ದೀವಲ್ಲ ಅದನ್ನೇ ನಾನು ಸರಿಯಾಗಿ ತೋರಿಸ್ತಾ ಇದ್ದೀನಿ. ನಿಮಗೆ ಕಾಣಿಸ್ತಾ ಇದೆಯಲ್ಲ, ಈ ಪೈಪ್ ಬಂದ್ಬಿಟ್ಟು 2 ಅಡಿ ಇದೆ, ಈ ಪೈಪು 2 ಅಡಿ ಇದೆ, ಇನ್ನೊಂದು ಈ ಪೈಪ್ ಇದೆಯಲ್ಲ ಇದು ಮೂರನೇದು, ಇದು 2 ಅಡಿ ಇದೆ. ಇದು ಮತ್ತು ಇದು ಇದು ಮೂರು 2 ಅಡಿ ಇರಬೇಕು. ಇವೆರಡು ಪೈಪ್ಗಳು, ಈ ಮತ್ತು ಈ ಪೈಪ್ಗಳು ಎರಡು 4 4 ಬಟ್ಟು ಕಡಿಮೆ ಇರಬೇಕು. ನಿಮ್ಮ ಕೈ ಅಳತೆಯಲ್ಲೇ ಮಾಡ್ಕೊಳ್ರಿ. ಈಗ ನೀವು ಕಾಣಿಸ್ತಾ ಇದೆಯಲ್ಲ ಇಲ್ಲಿ, ಇದು ಬಂದುಬಿಟ್ಟು 4 ಇಂಚಿಂದ 3 ಇಂಚಿಗೆ ಎತ್ಕೊಂಡಿರೋದು. ಇದು ಎಲ್ಬಿದು ಫ್ಲಶ್ ವಾಲಿಗೆ, ಇದು ಈ ವಾಲಿಗೆ ಎಲ್ಬು. ಸೊ ಈ ಪೂರ್ತಿ ಸೆಟ್ಟು ಸಮನಾಗಿ ಯಾವುದೇ ಇಲ್ಲ ಕೊಲ ಇಲ್ದಲೆ ಸರಿಯಾಗಿ ಮಾಡ್ಕೊಳ್ಳೋದು ಈ ಥರ ಅಳತೆ ತಗೊಂಡ್ರೆ ಮಾಡ್ಕೋಬೋದು. ನಾವು ಕೇವಲ 6 ಗಿಡಕ್ಕೆ ಮಾಡ್ತಾಯಿದ್ದೀವಿ, ನೋಡ್ತಾ ಇರ್ಬೋದು ಇಲ್ಲಿ. ಮೇಲ್ಗಡೆ 10 ಸಾಲು, ಕೆಳಗಡೆ 10 ಸಾಲು, 6 ಗಡೆ ಎಡಕ್ಕೆ 6 ಗಿಡ ಬಲಕ್ಕೆ. ಈ ಥರ ಮಾಡಿದಲ್ಲಿ ನೀವು ಯಥೇಚ್ಛವಾಗಿ ನೀರು ಕೊಡ್ಬೋದು. ಒಳಗಡೆ ಯಾವುದೇ ಬೆಳೆ ಕೂಡ ಬೆಳ್ಕೋಬೋದು. ಧನ್ಯವಾದಗಳು ಸ್ನೇಹಿತರೆ.